ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕ
ಏನ್ ಮಾಡ್ಬೇಕತ್ತೀರಿ ಸರ?
ಈ ನಿಲಜಗಿ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರವನ್ನ ಹೇಳಿ
ಹೇಳುತ್ತಾ,
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತೊಂದು ಹೆಂಗ್ ಹೇಳ್ತಾರಲ್ಲ ಸಿದ್ದೋಣ.
ಏನತ್ತಾರೆ ಸರ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ?
ಹಾ ಹಾ ಉಂಟೆ ಉಂಟೆ.
ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ?
ಭತ್ತ ಉಂಟೆ.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ?
ಹೌದು ಹೌದು.
ಹೊಟ್ಟ ತೋರಿ ಕೈ ಹೊಟ್ಟಾದಂತೆ ರಾಮನಾಥ ಅಂತಕ್ಕಂತ ಮಾತ
ಯಾರು ಹೇಳ್ತಾರ್ರಿ?
ಹೇಳ್ಕೊಂತ ಬಂದ್ರು.
ಹೇಳ್ಕೊಂಡ ಬಂದಾರ್ರಿ.
ಯಾಕೆ ಈ ಮಾತು ಹೇಳ್ತಾರಂತ ಕೇಳಿದ್ರ ಸಿದ್ಧವಣ್ಣ,
ಇದನ್ನ ಯಾಕೆ ಹೇಳ್ತಾರ್ರಿ?
ನಾವು ಗಾನ ಹೊಡಿಬೇಕಾಗಿತ್ತು ಅಂತಂದ್ರ ಎಣ್ಣೆ ತೆಗಿಬೇಕಾಗಿತ್ತು ಅಂದ್ರೆ ಎಳ್ಳು ಹಾಕ್ಬೇಕತ್ತ.
ಏನ್ ಮಾಡ್ಬೇಕಾಗಿದ್ರಿ? ಹಾ ಹಾ
ಇನ್ನು ನಾವು ಏನಾರೇ ಕುಟ್ಟಿ ಭತ್ತ ಕುಟ್ಟಿ ಅಕ್ಕಿ ತೆಗಿಬೇಕಾಗಿದ್ವು ಅಂದ್ರ ಭತ್ತ ಹಾಕಬೇಕಾಕತ್ತಿ.
ಏನ್ ಹಾಕ್ಬೇಕ್ರಿ?
ತೌಡು ಕುಟ್ಟಿದ್ರೆ ಏನು ಬರಂಗಿಲ್ಲ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕ ಹೊಟ್ಟ ತೋರಿ ಕೈ ಹೊಟ್ಟಾದಂತೆ ರಾಮನಾಥ ಅಂತ ಮಾತು ಬರ್ತದ.
ಬರ್ತದ.
ಬಾಳೇನು ಮಾತಾಡಲಾರ್ದ ನೇರವಾಗಿ ವಿಷಯಕ್ಕೆ ಬರೋಣ. ಯಾಕಂತ ಕೇಳಿದ್ರ,
ಹಾ ಹಾ ಟೈಮ್ ತೊಡೆದ.
ಟೈಮ್ ತೋಡಿ ಐತಿ.
ಹೌದು.
ಮಂಗಲ ಮಾಡುವಂತ ಟೈಮಿಂಗ್ ಸಮೀಪ ಬಂದೈತಿ.
ಬಂದೈತಿ ಬಂದೈತ್ರಿ ಡಬ್ಬಿ.
ಅದಕ್ಕ ನೇರವಾಗಿ ವಿಷಯಕ್ಕೆ ಏನು ಬರುದಂತ ಕೇಳಿದ್ರ, ಇವತ್ತಿನ ದಿವಸ ಭಸ್ಮ ಶ್ರೇಷ್ಠ ಮತ್ತು ಭಂಡಾರ ಶ್ರೇಷ್ಠ ಅಂತಕ್ಕಂತ ಎರಡು ವಿಷಯದೊಳಗ
ಹಿಂದ ಏನಾಗ್ಯದ್ರಿ? ಹಾ ಹಾ ಚಂದಾಗಿ ನಡೆದದ್ರಿ.
ಬಹಳ ಸುಂದರವಾಗಿ ಇಲ್ಲಿ ಪರ್ಯಂತರ ಕಾರ್ಯಕ್ರಮ ಸಾಗಿ ಬಂದೈತಿ.
ಹೌದ್ ಹೌದ್ರಿ.
ನಮ್ಮ ಸರಿಜೋಡಿ ಕಲಾವಂತರ ಭಂಡಾರವನ್ನ ಬೆಳೆಸಿ ಬಹಳ ಮಾರ್ಮಿಕವಾಗಿ ಮಾತಾಡಿ ಎಲ್ಲಾ ಸಿದ್ಧರು ಮಾಡಿದ್ದ ಲೀಲಾ ಪವಾಡ ಭಂಡಾರದಿಂದ ಅಂತ ಹೇಳಿ ಹೋಗ್ಯಾರ.
ಬಹಳ ಚಂದ ಹೇಳ್ಯಾರ್ರಿ. ಹಾ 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 ಎಲ್ಲರಿಗೂ ತಿಳಿಯಂಗ ಹೇಳ್ಯಾರ್ರಿ.
ಎಲ್ಲರಿಗೂ ತಿಳಿಯುವಂಗ ಹೇಳಿ ಹೋಗ್ಯಾರ.
ಹೌದ್ ಹೌದು.
ಮತ್ತೆ ಯಾವಾರ ಸಿದ್ಧ ಹಿಂಗ ಭಸ್ಮದಿಂದ ಪವಾಡ ಮಾಡಿದ್ರ ಹೇಳು ಅಂತಕ್ಕಂತ ಮಾತುನು ಕೇಳಿ ಹೋಗ್ಯಾರ.
ನಮಗ ಹೇಳ್ಯಾರ್ರಿ. ಹೌದ್ ಹೌದು.
ಅದಕ್ಕ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನ ಅಟ್ರ ಮ್ಯಾಲ ಇನ್ನು ಆದ್ರೂ ಬೆಳೆಸೋದದ ಹೆಂಗಂತ ಕೇಳಿದ್ರ, ಯಾವ ಸಾತಾರ ಜಿಲ್ಲೆಯ ಪೈಕಿ ವಿಠ ಅನ್ನುವಂತ ಗ್ರಾಮ.
ಹಾ ಹಾ ಅದ್ರ ಹೆಂಗ್ರಿ ಸರ? ಏನ್ ಮಾಡತ್ರಿ?
ವಿಠ ಅನ್ನುವಂತ ಗ್ರಾಮದಲ್ಲಿ ಸತಿಪತಿ ಜೀವನ ನಡೆದಿತ್ತು.
ಹಾ ಹಾ
ಆ ಸತಿಪತಿಗೆ ಎಲ್ಲ ಏನಾಗಿತ್ತು ಸಿದ್ಧವಣ್ಣ ಅಂತ ಕೇಳಿದ್ರ, ವರ್ಷಕ್ಕ ಒಂದರಂತೆ ಆರು ಕೂಸುಗಳು ಹುಟ್ಟುಟ್ಟಿ ಹುಟ್ಟುಟ್ಟಿ ಸಾಯ್ತಿದ್ದು.
ಏನಾಗ್ಯದ್ರಿ ಸರ? ಹಾ ಹಾ ಹುಟ್ಟಿ ಹುಟ್ಟಿ ಸಾಯ್ತಿದ್ದು.
ಏನಾಕಿದ್ದು?
ಹುಟ್ಟಿ ಹುಟ್ಟಿ ಸಾಯ್ತಿದ್ದು.
ಹುಟ್ಟಿ ಹುಟ್ಟಿ ಸಾಯ್ತಿದ್ದು.
ಹೌದೌದು.
ಅವರ ಗಂಡ ಹೆಂಡತಿ ಪರಮಾತ್ಮನ ಪರಮ ಭಕ್ತರವರು.
ಹಾ ಹಾ
ಪರಮಾತ್ಮನಿಗೆ ಕೇಳ್ತಾರ.
ಏನಂತ ಕೇಳ್ತಾರ್ರಿ?
ಯಪ್ಪ, ಹರಿಯಾಗ ಕೊಡ್ತಿ, ಚಂಜಕ್ ಕಸ್ಕೊತಿ.
ಹಾ ಹಾ
ಚಂಜಕ್ ಕೊಡ್ತಿ, ಹರಿಯಾಗ ಕಸ್ಕೊತಿ.
ಹೌದ.
ಕೊಡುವುದಾದ್ರ ನೀ ಒಂದು ಉತ್ತಮವಾದ ಮಗನನ್ನ ಕೊಡ.
ಹಾ ಹಾ
ದೀರ್ಘಾಯುಷ್ಯ ಮಗನನ್ನ ಕೊಡ.
ಹಾ, ಹೆಸರು ಉಳಿಯುವಂತದ.
ಹೆಸರು ಉಳಿಯುವಂತಾದ ಮಗನನ್ನ ಕೊಡಂತೇಳಿ ಗಂಡ ಹೆಂಡತಿ ಬೇಡ್ಕೋತಿರ್ತಾರ.
ಹಾ ಹಾ ಯಾರ ಬಲ್ಲೆ?
ಪರಮಾತ್ಮನಿಗೆ ಅರಿವುಂಟಾಗಿ ರೇವಣ ಸಿದ್ಧನಿಗೆ ಸಂದೇಶ ಬರ್ತಾದ.
ಏನಂತ್ರಿ?
ನೋಡ್ರಿ, ಹಾಲು ಮತ್ತಕ್ಕ ಮೂಲ ಗುರುವಾಗಿರ್ತಕ್ಕಂತ ರೇವಣ ಸಿದ್ಧನಿಗೆ ಸಂದೇಶ ಬಂದ.
ಹಾ ಹಾ ಇವ ಸಿದ್ಧರಿ.
ವಿಠ ಅನ್ನುವಂತ ಗ್ರಾಮಕ್ಕ ನೀ ಹೋಗ ಸಿದ್ಧ.
ಹಾ
ಅಲ್ಲಿ ದಂಪತಿಗಳು ನಿನ್ನ ನೆನಸಾಕತ್ಯಾರ.
ಹಾ ಹಾ.
ಅವು ಹುಟ್ಟಿದ ಮಕ್ಕಳು ಸತ್ತು ಹೊಂಟಾವತ್ತ.
ನೀವು ಆ ರೇವಣ್ ಸಿದ್ಧಗನತ್ರಿ, ನಮ್ಮ ರೇವಣ್ ಸಿದ್ಧ ನೋಡಕನ್ರಿ ನನ್ನ.
ನಿಮ್ಮ ರೇವಣ್ ಸಿದ್ರು ಭಂಡಾರ ಭಸ್ಮ ಕೊಟ್ಟಂದ್ರ ಮಕ್ಕಳು ಹುಡ್ತಾವ.
ಹೌದು ಹೌದು ಹೌದು.
ಇರ್ಲಿ, ಯಾಕಂತ ಕೇಳಿದ್ರ, ರೇವಣ ಸಿದ್ಧ ವಿಟ ಅನ್ನುವಂತ ಗ್ರಾಮಕ್ಕೆ ಬಂದ.
ಹೌದು. ಹೌದು ಹೌದು.
ಹಾದ ಹೋಗುವಂತ ಸಂದರ್ಭದೊಳಗ ಓಣಿ ಒಳಗ ಗಂಡ ಹೆಂಡತಿ ಸತ್ತ ಕೂಸಿನ ಮುಂದೆ ಹಾಕೊಂಡ್ ಅಳುತ್ತಿದ್ರು.
ಅಳ್ತಿರ್ರಿ, ಹೌದು.
ಯಪ್ಪ, ಒಂದಲ್ದ ಆರು ಕೂಸುಗಳು ಹುಟ್ಟಿ ಸತ್ತು.
ಹಾ ಹಾ.
ಇದು ಏಳನೇದು ಒಂದು ಕೊಟ್ಟಿದ್ದಿ, ಕೊಟ್ಟ ಕಸ್ಕೊಂಡಿ ಅಂತ ಹೇಳಿ ದುಃಖ ಮಾಡ್ತಿದ್ರು.
ದುಃಖ ಮಾಡ್ತಾರ.
ರೇವಣ ಸಿದ್ಧ ಬಂದ ಅಲ್ಲಿ ನಿಂದಿರ್ತಾನ.
ಹಾ ಹಾ, ಏನಂತಾನ್ರಿ?
ಯಾಕೆ ದುಃಖ ಮಾಡ್ತೀರಿ? ಮಣ್ಣಿನ ಕಾಯ ಮಣ್ಣಿಗೆ ಹೋಗ್ಯದ, ಬಿಟ್ಟು ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರಿ ಅಂತ ಕೇಳ್ತಾನ.
ಹೌದು ಹೌದು, ರೇವಣ ಸಿದ್ಧ ತನ್ನ.
ಯಪ್ಪ, ಚಿಂತೆ ಮಾಡುದು ಅರ್ಥ ಅಲ್ಲೋ ಭಗವಂತ.
ಹೌದು.
ಒಂದ ಎರಡ ಆದ್ರ ಏನಾರೇ ಆದಿತ್ತು.
ಹಾ ಹಾ.
ಈಗ ನೋಡ್ರಿ, ಒಂದೇ ಒಂದು ಕೂಸ ಏರಿದ್ದಾರ.
ಹೆಂಗಾಗತ್ತದ?
ನಾಸಾದ್ರ ತಾಯಿ ತಂದೆ ಕಳ್ಳ ಸುರ್ರತತ್ರಿ.
ಹೌದು ಹೌದು. ಸುರ್ರತ್ತದ.
ಒಂದ ಎರಡಲ್ದ ಆರು ಕೂಸುಗಳು ಹುಟ್ಟುಟ್ಟಿ ಸತ್ತ ಮೇಲೆ ಏಳನೇದು ಕೂಸು ಒಂದು ಹಂಗಾಗಿತ್ತು.
ತಾಯಿ ತಂದೆಗೆ ಹೆಂಗಾಗಬಾರ್ದ್ರಿ?
ರೇವಣ ಸಿದ್ಧನ ಪಾದ ಮೇಲೆ ಹಾಕಿ ಹೇಳ್ತಾರ.
ಏನತ್ರಿ?
ನನ್ನಪ್ಪ ಹಿಂಗ ಆಗ್ಯದ ನೋಡು.
ಹಾ ಹಾ.
ಅವಾಗ ರೇವಣ ಸಿದ್ಧ ಹೇಳ್ತಾನ ದಂಪತಿಗಳಿಗೆ, ನಿಮ್ಮ ಮನಿ ಒಳಗ ಹೋಗಿ ಒಂದು ಕೊಡ್ಲಿ ತಗೊಂಬರ್ರಿ.
ಏನತ್ತನ್ರಿ? ಹಾ.
ಏನು?
ಕೊಡ್ಲಿ ತಗೊಂಡ ಬರ್ರಿ.
ಕೊಡ್ಲಿ ತಗೊಂಡು ಬರ್ರಿ ಅಂತ ಹೇಳಿ ಹೇಳ್ತಾನ.
ಹಾ ಹಾ.
ಅದನವಾಗಿರ್ತಕ್ಕಂಥ ಆಯುಧ ಕೊಡ್ಲಿಯನ್ನು ತಂದ ರೇವಣ ಸಿದ್ಧನ ಕೈಯೊಳಗ ಸತಿಪತಿ ಕೊಡ್ತಾರೆ. ಏನ್ ಮಾಡ್ತೀವಿ ಮಾಡು ಗುರುನಾಥ ಅಂತೇಳಿ.
ಹೌದು ಹೌದು.
ಆ ಸಂದರ್ಭ ಒಳಗ ರೇವಣ ಸಿದ್ಧ ಏನ್ ಮಾಡ್ತಾನಂತ ಕೇಳಿದ್ರ, ಆ ಸತ್ತಿರ್ತಕ್ಕಂಥ ಕೂಸಿನ ಏಳು ತುಂಡಾಗಿ ಕಡಿತಾನ ನೋಡ್ರಿ ಪುಣ್ಯಾತ್ಮರಿ.
ಏನ್ ಮಾಡ್ತಾರ್ರಿ ಸರ? ಹೌದು ಹೌದು, ಏಳು ತುಂಡ ಮಾಡಿ ಕಡಿತಾರ.
ಹೆಂಗ ಮಾತ! ಏಳು ತುಂಡಾಗಿ ಕಡ್ದಾಗ ಸತಿಪತಿ ಗಂಡ ಹೆಂಡತಿಗೆ ಮತ್ತಿಟ್ಟು ದುಃಖ.
ಏನಾಗ್ತದ್ರಿ ಮುಂದ? ದುಃಖ ಬಾಳ ಆಗ್ತದ.
ಯಪ್ಪ, ಹುಟ್ಟಿದ ಕೂಸುಗಳು ಸತ್ತು ಹೋಗಿದ್ದು, ಚಾಚ ಮಣ್ಣಾಗ ಹುಡ್ತಿದ್ವು.
ಹಾ ಹಾ.
ನೀ ಬಂದಿದ್ದನ್ನ ಏನು ಮಾಡಿದ ಭಗವಂತ? ನನ್ನ ಕೂಸ್ನ ಯಾಕೆ ತುಣುಕು ಮಾಡಿದಿ?
ಹಾ ಹಾ, ಹೇಳು.
ಹೆಂಗ ದುಃಖ ಮಾಡಂತ ಕಾಲಕ್ಕ ರೇವಣ ಸಿದ್ಧ ಹೇಳ್ತಾನ, ಚಿಂತೆ ಮಾಡಬೇಡವಾ.
ಏನಂತ ಹೇಳ್ತಾನ್ರಿ?
ನಿನ್ನ ಮಗನ ನಿನಗ ಕೊಡುವುದು ನನಗ ಕರ್ತವ್ಯ ಅದ.
ಕರ್ತವ್ಯದ.
ಆ ಭಗವಂತನ ಸಂದೇಶ ಮೀರ್ಲಾರ್ದ ನಾ ಇಲ್ಲಿ ಬಂದನಿ.
ಹಾ ಹಾ.
ಇದನ್ನ ಏಳು ತುಕುಡಿ ಮಾಡಿ ಭಸ್ಮ ಲೇಪನೆಯನ್ನ ಮಾಡಿದ ರೇವಣ ಸಿದ್ಧ.
ಮಾಡಿ ರೇವಣ ಸಿದ್ಧ, ಜಗದ್ಗುರು ರೇವಣ ಸಿದ್ಧ.
ಜಗದ್ಗುರು ರೇವಣ ಸಿದ್ಧ ಭಸ್ಮ ಲೇಪನ ಕೂಸಿನ ಮ್ಯಾಲ ಲೇಪನ ಮಾಡದ.
ಹಾ ಹಾ.
ಶಿವ ಪಂಚಾಕ್ಷರಿ ಮಂತ್ರ ಜಪಿಸಿದ.
ಹೌದ.
ಏಳು ಕೂಸುಗಳು ತಯಾರಾಗಿ ನಿಂತು ಬಂಧುಗಳೇ, ಏಳು ಕೂಸುಗಳು ತಯಾರಾಗಿ ನಿಂತು.
ಹೆಂಗ್ರಿ ಬಸ್ಮದಿಂದ?
ಭಸ್ಮದಿಂದ ಏಳು ಕೂಸು. ಹಿಂದೆ ಸತ್ತಿದ್ದು ಆರು ಕೂಸ, ಈಗ ಸತ್ತಿದ್ದು ಒಂದು ಕೂಸು.
ಹಾ ಹಾ.
ಅದೇ ಕೂಸಿನ ಏಳು ತುಕುಡಿ ಮಾಡಿ ಮ್ಯಾಲ ಭಸ್ಮ ಲೇಪನೆ ಮಾಡಿದ ರೇವಣ ಸಿದ್ಧ.
ಏಳ ಕೂಸ
ಏಳು ಕೂಸುಗಳು ತಯಾರಾಗಿ ನಿಂತು ಬಂಧುಗಳೇ, ಭಸ್ಮದ ಲೀಲಾ ಹಿಂಗದ.
ಹೌದು ಹೌದು ಹೌದ್.
ಹೆಂಗೈತಿ ಸಿದ್ಧವಣ್ಣ?
ಅಡ್ಡಿ ಇಲ್ಲ, ಅಡ್ಡಿ ಇಲ್ರಿ.
ಹೆಂಗಾದ ಭಸ್ಮದ ಲೀಲಾ ಪುಣ್ಯಾತ್ಮರೇ?
ಹ ಹೌದು ಹೌದು.
ಇನ್ನೊಂದು ಉದಾಹರಣೆಯನ್ನು ಏನು ಕೊಡುದು ಸಿದ್ಧವಣ್ಣ ಅಂತ ಕೇಳಿದ್ರ, ಯಾವ ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ಅಂತೇಳಿ ಜಗತ್ತು ಸುತ್ತ ಸಾರ್ತತಿ.
ಏನ್ ಕೊಡವ್ರಿ ಸರ? ಹೌದು ಹೌದು.
ಎಲ್ಲಾರು ಕೇಳಿರಿ.
ಕೇಳಿರಿ.
ಆ ಸಿದ್ಧಾರೂಢರ ಮಠ ಕಟ್ಟುವಂತ ಸಂದರ್ಭದೊಳಗ ಆ ಕೈಲಾಸ ಮಂಟಪವನ್ನ ಕಟ್ತಿರ್ತಕ್ಕಂತ ಬಡಿಗ್ಯಾರ ಕಾಳಪ್ಪ ಅನ್ನುವಂತ ಕೆಲಸ ಮಾಡ್ತಿದ್ದಲ್ಲಿ.
ಏನಾಗ್ಯದ್ರಿ? ಹೌದು ಹೌದು, ಮಠದಲ್ಲಿ.
ಮಠದಾಗ ಬಡಿಗಿತನ ಮಾಡ್ತಿದ್ದ, ಅವನ ಕೆಲಸ ಅವನಿಗಿತ್ತು.
ಹೌದು. ಹೌದು.
ಆ ಸಂದರ್ಭದೊಳಗೆ ಏನಾಗ್ತದ ಅಂತ ಕೇಳಿದ್ರ, ಕೈಲಾಸ ಮಂಟಪ ಅರ್ಧಕ್ಕೆ ಬಂದಿತ್ತು.
ಏನಾಗ್ಯದ್ರಿ ಸರ? ಹಾ ಹಾ.
ಅರ್ಧಕ್ಕೆ ಬಂದ ಕಾಲಕ್ಕೆ ಮುಂಜಾನೆ ಎದ್ದ ಅವ ಕಂಬಾರ ಬಡಿಗ್ಯಾರ ಕಾಳಪ್ಪ ದರ್ಶನಕ್ಕೆ ಬರ್ತಿದ್ದ.
ಸಿದ್ಧಾರೂಢನ ದರ್ಶನಕ್ಕ.
ಅವನ ನಿತ್ಯ ನೇಮ ಏನ ಪದ್ಧತಿ ಇತ್ತಂತ ಕೇಳಿದ್ರ, ಮಧ್ಯಾಹ್ನ ಅಲ್ಲೇ ಕಾಯಕ ಮಾಡುದು.
ಏನಿತ್ರಿ ಸರ? ಹೌದು ಹೌದು.
ಪ್ರಸಾದ ಮಾಡುದು. ಅಲ್ಲೇ ವಸ್ತಿ ಮಾಡುದು.
ಹೌದು.
ಮುಂಜಾನೆ ಎದ್ದು ಸ್ನಾನವನ್ನ ಮಾಡಿ ಈ ಹಣಿ ಮೇಲೆ ವಿಭೂತಿಯನ್ನು ಹಚ್ಕೊಂಡ ಮೊದಲನೇ ಕೆಲಸ ಏನಪ್ಪಾ ಅಂತ ಕೇಳಿದ್ರೆ, ಸಿದ್ಧಾರೂಢರ ಪಾದಕ್ಕೆ ಬಂದು ನಮಸ್ಕಾರ ಮಾಡಿ ಅವ್ರ ಕೈಯಿಂದ ಹಣಿಗೆ ವಿಭೂತಿ ಹಚ್ಕೊಂಡು ಹೋಗುದು.
ಮಾಡಿ ಹೌದು. ಹಾ, ಕಾಳಪ್ಪನ ಹೌದು ಹೌದು.
ಆತನ ಕಾಯಕ್ಕಿತ್ತು. ಒಂದು ದಿನ ಏನಾಗಿತ್ತು ಸಿದ್ದಣ್ಣ ಅಂತ ಕೇಳಿದ್ರ, ಯಥಾ ಪ್ರಕಾರ ಮುಂಜಾನೆ ಜಳಕ ಮಾಡಿ ಸಿದ್ಧಾರೂಢ ದರ್ಶನ ಮಾಡ್ಬೇಕಂತೇಳಿ ಕಾಳಪ್ಪ ಬಂದ.
ಏನಾಗ್ಯದ್ರಿ ಸರ? ಹಾ ಹಾ, ಮಠಕ್ಕ.
ಪುಣ್ಯಾತ್ಮರೇ, ನೋಡ್ರಿ ಹೆಂಗಿರ್ತದ ಮಹಾತ್ಮರ ಲೀಲಾ.
ಹೌದು.
ಕಾಳಪ್ಪ ಬಂದ, ದಿಟ್ಟಿಸಿ ಹುಳು ಹುಳು ಕಾಳಪ್ಪನ ಮೊತ್ತಿ ಸಿದ್ಧಾರೂಢರು ನೋಡ್ರು.
ಸಿದ್ಧಾರೂಢ ನೋಡ್ತಾರ.
ಸಿದ್ಧಾರೂಢರು ನೋಡಿ ಹೇಳ್ತಾರ ಆತನಿಗೆ.
ಏನಂತ ಹೇಳ್ತಾರ್ರಿ?
ಏನು ತಮ್ಮ, ಈ ಕೈಲಾಸ ಮಂಟಪ ಅರ್ಧ ಕಣ್ಣಿಂದ್ರುವಂಗ ಕಾಣ್ತತಿಲ್ಲೋ ಅಂದ.
ಹೌದು ಹೌದು.
ಯಾರು?
ಕಾಳ ಸಿದ್ಧಾರೂಢ.
ಸಿದ್ಧಾರೂಢ.
ಹೌದು ಹೌದು.
ಆತ ನೋಡ್ರಿ ಭಗವಂತನ ಕಡೆ ದುಡ್ಕೊಂಡವಂದ.
ಹೌದಾ?
ಹೆಂಗಾಗಿತ್ತಂತ ಕೇಳಿದ್ರೆ ಮನಸ್ಸ ಎಲ್ಲ ನಡೆ ನುಡಿಯಲ್ಲ ಸಿದ್ಧಾರೂಢ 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 ತಿದ್ದ ಶಾಸ್ತ್ರ ಪ್ರವಚನವನ್ನ ಕೇಳ್ತಿದ್ದ.
ಹೆಂಗಾಗಿತ್ರಿ ಸರ? ಹೌದು.
ಕೇಳಿ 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 ಕೊಲ್ಲಾವಣಿನ ಕಾಯಾವಣಿನ ಅಂತ ಹೇಳಿ ತಿಳ್ಕೊಂಡ ಮನುಷ್ಯನೊಳಗ ಫಿಕ್ಸ್ ಆಗಿತ್ತು.
ಹೌದ್ ತುಂಬಿ. ಹೌದು ಹೌದು ಹೌದು.
ಅಂತ ಸಂದರ್ಭದೊಳಗ ವಿಚಾರ ಮಾಡ್ಲಾರ ಹೇಳ್ತಾನ ಕಾಳಪ್ಪ ಸಿದ್ಧಾರೂಢರಿಗೆ, ಯಪ್ಪ ಅದು ಅರ್ಧ ಕಣಿಂದ್ರದ ಮತ್ತ ಅದು ಪೂರ್ತಿ ಆಗೋದು ನಿನ್ನ ಕೈಯಾಗ ಐತಿ.
ಏನಂತ ಹೇಳ್ತಾರ್ರಿ? ನಿನ್ನ ಕೈಯಾಗೈತಿ. ಹೌದು ಹೌದು ಹೌದು.
ಏನ್ ಮಾಡ್ತಿ ಮಾಡಿ, ಎಲ್ಲ ನಿನ್ನ ಕೂಡೈತಿ ಭಗವಂತ ಅಂತೇಳಿ ಕಾಲಿಗೆ ಬಿದ್ದ.
ಹೌದ.
ಏ ಅಟ್ಯಾಕ ಚಿಂತೆ ಮಾಡ್ತೀವೋ ಕಾಳಪ್ಪ, ಇನ್ನು 20 ವರ್ಷ ನಿನ್ನ ಆಯುಷ್ಯ ಹೆಚ್ಚು ಮಾಡ್ತಾನೆ ತಗೋ ಇದನ್ನ ಭಸ್ಮ ದಿನ ಹಚ್ಕೋ, ನನ್ನ ಕೈಲಾಸ ಮಂಟಪ ಕೆಲಸ ನೀ ಮುಕ್ತಾಯ ಮಾಡಿ ನಿನಗೆ 20 ವರ್ಷ ಆಯುಷ್ಯ ಹೆಚ್ಚು ಮಾಡ್ತಾನೆ ಅಂತೇಳಿ ಸಿದ್ಧಾರೂಢರ ಭಸ್ಮವನ್ನು ಕೊಟ್ಟಾಗ
ಹೌದ. ಮಾಡಿ ಭಸ್ಮದಿಂದ ಆಯುಷ್ ಹೆಚ್ಚಾಗ್ಯದ.
ಭಸ್ಮದಿಂದ 20 ವರ್ಷ ಆಯುಷ್ಯ ಹೆಚ್ಚಾಗೈತಿ ಬಂಧುಗಳೇ.
ಹೌದು ಹೌದು.
ಹೆಂಗದ ಭಸ್ಮದ ಲೀಲಾ
ಬಾಳ ಹೆಚ್ಚದ.
ಬಹಳ ಹೆಚ್ಚದ. ಯಾಕಂತ ಕೇಳಿದ್ರ ನಂಬಿ ನಡೆಯುವಂತ ಕಾಯಕ ನಂಬದದ, ನಂಬಿದ ಭಕ್ತರಿಗೆ ತುಂಬಿ ಕೊಡುವಂತ ಕೆಲಸ ಭಗವಂತಂದೈತಿ ಪುಣ್ಯಾತ್ಮರೇ.
ಹೌದು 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 ಹೌದು.
ಇವತ್ತಿನ ದಿವಸ ಇಲ್ಲಿ ಶಿವ ಪಾರ್ವತಿಯರ ಜಾತ್ರೆಯನ್ನು ಮಾಡಿರಿ.
ಹೌದ.
ಈ ಶಿವನಿಗೆ ಏನು ಬೇಕಂತ ಕೇಳಿದ್ರೆ ಭಸ್ಮ ಬೇಕು.
ಭಸ್ಮ ಭಸ್ಮ ಬೇಕ್ರಿ.
ಈ ಭಸ್ಮವನ್ನು ನಂಬಿ ನಡೆದ್ರೆ ಹೆಂಗಾಕೈತಿ, ಭಸ್ಮದ ವಿರುದ್ಧ ಆದ್ರೆ ಏನಾಕೈತಿ ಅನ್ನೋದು ಒಂದು ಮಾತ.
ಹೌದು, ಹೆಂಗ್ರಿ ಸರ?
ಯಾಕಂತ ಕೇಳಿದ್ರೆ ಹಿಂದಿನ ಕಾಲದೊಳಗ ಭಸ್ಮಾಸುರ ಅಂತ ಎಲ್ಲರ ಹೆಸರು ಕೇಳಿರಿ.
ನಾವು ಕೇಳಿದ್ರಿ.
ಅವನ ಕಾಯಕ ಏನಿತ್ತು ಅಂತ ಕೇಳಿದ್ರ ಆ ಪರಮಾತ್ಮನಿಗೆ ದಿನನಿತ್ಯ ಭಸ್ಮವನ್ನು ತಂದು ಕೊಡು ಕಾಯಕ ಅವನದಿತ್ತು.
ಹಾ ಏನತ್ರಿ? ಭಸ್ಮಾಸುರಂದ.
ಭಸ್ಮಾಸುರನ ಕೆಲಸ ಇತ್ತು.
ಹೌದು ಹೌದು.
ಆ ತಂದು ಕೊಡುವಂತ ಕಾಯಕ ಮುಂದುವರೆದಾಗ ಭಕ್ತಿ ಹೆಚ್ಚಾಗಣ ಭಗವಂತ ಹೇಳ್ತಾನ ಭಸ್ಮಾಸುರನಿಗೆ.
ಏನಂತ ಹೇಳ್ತಾರ್ರಿ?
ನೋಡಪ್ಪ, ನಿನ್ನ ಭಕ್ತಿ ಲೀಡ್ ಆಗೈತಿ.
ಹಾ ಹಾ
ವರದ ಹಸ್ತ ಒಂದು ಕೊಡ್ತೀನಿ ನಿನ್ಗ. ಭಸ್ಮಾಸುರ ಅಂತೇಳಿ ಹೆಸರಾಗಲಿ.
ಹಾ ಹಾ
ಯಾರ ತಲೆ ಮೇಲೆ ಕೈ ಇಡ್ತಿ ಅವರು ಸುಟ್ಟು ಭಸ್ಮ ಆಗಲಿ ಅಂತಕ್ಕಂತ ವರ ಕೊಟ್ಟ.
ಭಸ್ಮ ಆಗಲಿ. ಪರಮೇಶ್ವರ.
ಪರಮೇಶ್ವರ.
ಹೌದು.
ಈಗ ನೋಡ್ರಿ, ಭಸ್ಮ ನಾವು ನಂಬಿ ನಡೆದ್ವಿ ಅಂದ್ರೆ ನಮ್ಮ ಜನ್ಮ ಉದ್ದಾರ್ರಿ.
ಉತ್ತಾರ್ರಿ, ಹೌದು ಹೌದು.
ಅದ ಒಂದು ಸ್ವಲ್ಪ ನಮಗ ಸೊಕ್ಕ ಬತ್ತಂದ್ರ
ಹಾ ಹಾ ಸುಟ್ಟು ಹೋಗುದ್ರಿ.
ಉರಿ ಹಸ್ತ ಮಾದೇವ ಕೊಟ್ಟ ಅಂತೇಳಿ ತಿಳ್ಕೊಂಡ ಭಸ್ಮಾಸುರಿಗೆ ಸೊಕ್ಕ ಬತ್ತ.
ಹಾ ಹಾ ಏನಾಗ್ತದ?
ಈ ಕೈ ನಾ ಪರಮಾತ್ಮನ ತಲೆ ಮೇಲೆ ಇಟ್ಟಂದ್ರ ಪಾರ್ವತಿ ನನ್ನ ಕೆಕ್ಕಳ ಹೇಳಿ ಅಹಂಕಾರ ರೂಪದಿಂದ ತಗೊಂಡ ಪರಮಾತ್ಮನಿಗೆ ಬೆನ್ ಹತ್ತಿದ ಕೈ ಇಡ್ಬೇಕಂತ ಹೇಳಿ.
ಹಾ ಹಾ
ಇಲ್ಲಿ ನೋಡ್ರಿ ಪುಣ್ಯಾತ್ಮರೇ, ಭಸ್ಮಕ್ಕ ವಿರೋಧ ಆದ್ರ ಹಿಂಗಾಕ್ಕದ.
ಹೌದು ಹೌದು.
ತನ್ನ ಉರಿ ಹಸ್ತದಿಂದ ತಾನೇ ಸುಟ್ಕೊಂಡು ಬೂದಿ ಆಗುದಕ್ಕದ, ಮತ್ತ ಪರಮಾತ್ಮನ ಹಣಿಸಿ ಇರೋದಕ್ಕದ.
ಹೌದು ಹೌದು.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡಿ ದೈವಕ್ಕೆ ವಜ್ಜಿ ಆಗ್ಲಾರ್ದ ಯಥಾ ಪ್ರಕಾರ ಇದು ನೋಡಿ ಚಾಲ್ ಹಾಡಿ ಚಾನ್ಸ್ ಹಿರಿ ಕಲಾವಂತರಿಗೆ ಕೊಟ್ಟ ಬಿಡುನು.
ಹಾಡಿ ಕೊಡೋಣ್ರಿ.